ಅದು ಜನರನ್ನ ಮೆಚ್ಚಿಸುವಂಥ ಒಂದು ಕೆಲಸ ಆಗೋದು ತುಂಬ ದೊಡ್ಡ ಕೆಲಸ ಅದು. ಅದು ತುಂಬ ದೊಡ್ಡ ಎಕ್ಸ್ಪೆರಿಮೆಂಟ್ ಅದು. ಅದು ಭಟ್ ಸರ್ ಮುಂಚೆಯಿಂದಲೂ ಮಾಡ್ಕೊಂಬಂದವ್ರೆ. ಸಿನಿಮಾಲ್ಲೂ ಒಂದು ಪಾತ್ರ, ಇಡೀ ಪಾತ್ರ ನಮಗೆ ಗೊತ್ತಿಲ್ಲದಿರೋ ಒಂದು ಭಾಷೆನೇ ಮಾತಾಡುತ್ತೆ. ಸೊ ಆ ಥರ ಎಕ್ಸ್ಪೆರಿಮೆಂಟ್ಗಳು ಕನ್ನಡ ಅಷ್ಟು ಪ್ರೀತಿಸೋರು, ಕನ್ನಡ ಅಷ್ಟು ಗೊತ್ತಿರೋರು ಮಾಡೋದು ಅನ್ನೋದು ತುಂಬ ವಿರಳ. ಸೊ ಆ ಎಕ್ಸ್ಪೆರಿಮೆಂಟ್ ಇರೋವರೆಗೂ ಈ ಥರ ಹಾಡುಗಳು, ಈ ಥರ ಪ್ರಯತ್ನಗಳೆಲ್ಲ ಉಳ್ಕೊಂಡಿರುತ್ತೆ ಅಂತ ಹೇಳ್ತೀನಿ. ಸೊ ಇದ್ರ ಜೊತೆಗೆ ನನ್ನ ಜೊತೆಗೆ ಹಾಡಿರೋ ಸಂಜಿತ್ ಇರ್ಬೋದು, ಮತ್ತು ನಮ್ಮ ಕನ್ನಡದ ಪ್ರತಿಭೆ ಪ್ರಾರ್ಥನಾ ಅವರಿರ್ಬೋದು, ತುಂಬ ಖುಷಿಯಿಂದ ಹಾಡಿರೋಂಥ ಹಾಡು, ಆ ಸಾಹಿತ್ಯ. ಯಾಕಂದರೆ ತುಂಬ ಸ್ಮೈಲ್ ಬೇಕಾಗಿತ್ತು ಅದನ್ನು ಹಾಡಬೇಕಾದ್ರೆ. ಬಟ್ ಮೀನಿಂಗ್ ಅಂತ ತಗೊಂಡ್ರೆ ಏನೂ ಮೀನಿಂಗ್ ಇರೋದಿಲ್ಲ ಅದು. ಇದು ಆ ಮೀನಿಂಗ್ ಅನ್ನೋದನ್ನು ಹುಡುಕದೆ ಅದು ಸ್ಮೈಲ್ ಹಾಕೊಂಡು ಹಾಡಿದಂಥ ಎಲ್ಲ ಗಾಯಕರಿಗೂ, ಮತ್ತು ಇಷ್ಟು ನಾವಿವಾಗ ಏನು ಹೇಳ್ಬೇಕಿದು ಅದ್ಭುತವಾಗಿ ಬರೆದಿದ್ದಾರ ಅಂತ ಹೇಳ್ಬೇಕಂದ್ರೆ ಕನ್ಫ್ಯೂಸ್ ಆಗುತ್ತೆ. ಬಟ್ ಈ ಥರ ಕೂಡ ಒಂದು ಸಾಂಗ್ ಮಾಡ್ಬೋದು ಅನ್ನೋ ಧೈರ್ಯ ಮಾಡುವಂಥ ಭಟ್ ಸರ್ಗೆ ನಾನು ಯಾವತ್ತಿಗೂ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಈ ಥರ ಎಕ್ಸ್ಪೆರಿಮೆಂಟ್ಗಳು ಜಾಸ್ತಿ ಆಗಬೇಕು, ಆಗಲೇ ಹೊಸದೇನೋ ಒಂದು ಪ್ರಯತ್ನ ಬರುತ್ತೆ. ಸೊ ಸಿನಿಮಾಲು ಈ ಸಾಂಗು ತುಂಬ ಒಳ್ಳೆಯ ಸನ್ನಿವೇಶದಲ್ಲಿ ಬರುತ್ತೆ, ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದಾರೆ. ಸೊ ಈ ಸಾಂಗು ಗೆಲ್ಲುತ್ತೆ ಅನ್ನೋ ಭರವಸೆ ಇದೆ. Thank you.
Thank you. ಈಗ ಒಂದ್ಸತಿ ಹಾಡು ನೋಡ್ಕೊಂಬರೋಣ. ಇದು ಹಿಂಗೆ ಇರಬೇಕು, ಇದರದ್ದು ಲಿರಿಕ್ಸ್ ಬದಲಾಯಿಸ್ಬೇಡಿ, ಇದಕ್ಕೆ ಇನ್ನೊಂದು ಸ್ವಲ್ಪ ಸೇರಿಸಿ ಇದೇನ ಮಿಕ್ಸಿಗೆ ಹಾಕಿ ಮಸಾಲೆ ಹಾಕಿ ಕೊಡಿ ಅಂತ ತುಂಬ ಆಸೆ ಬಿದ್ದು ಒತ್ತಾಯ ಬಿದ್ದು ಕೇಳಿದ್ದು ಗೆಳೆಯ ಗಂಗಣ್ಣ ಮತ್ತೆ ಶಿವಕುಮಾರ್. ನಾನು ಹರಿ ಇದಕ್ಕೆ ಒಂದು ಎರಡು ಎಕ್ಸ್ಟ್ರಾ ಹಾಡುಗಳನ್ನ ಮಾಡಿ ಇಟ್ಕೊಂಡಿದ್ವಿ. ನಮ್ಮ ಜರ್ನಿ ಶುರು ಆಗ್ಬಿಟ್ಟಿತ್ತು ಈ ಸಿಚುವೇಶನ್ಗೆ ಬೇರೆದೇನೋ ಮಾಡೋದು ಅಂತ. ಸೊ ಗಂಗಣ್ಣ ಇದನ್ನ ಗಾಡೀಲಿ ಕೇಳಿ ಕೇಳಿ ಕೃಷ್ಣಪ್ಪಣ್ಣ ಅವ್ರಿಗೆ ಕೇಳಿಸಿ, ಕೃಷ್ಣಪ್ಪಣ್ಣ ತುಂಬಾ ಡಿಗ್ನಿಟಿ ಜೊತೆಗೆ ಕೇಳೋದು ಹಾಡುಗಳನ್ನ, ಸುಮ್ಮನೆ ಕೇಳಲ್ಲ ಅವರು. ಹಿಂದೆ ಒಂದ್ಸತಿ ನಾನು ಸಿಕ್ಕಿದಾಗ ಅದು ಏನೇ ಅದು ತಲೆ ಕೆಟ್ಟ ಭಟ್ಟ ಎಬಡ ತಬಡ ಅಂತೆಲ್ಲ ಬರ್ಕೊಂಡಿದ್ಯಾ ಅಂತ ಅಂದಿದ್ರು ನಂಗೆ. ಆಮೇಲೆ ಅವರು ಗಂಗಣ್ಣ ಒಂದ್ಸತಿ ಅದೊಂಥರ ಈ ಎಲ್ಲ ಕೇಳೋರಿಗೆ ಕಿವಿಲಿ ಕೂತ್ಕೊಂಡ್ಬಿಡ್ತದೆ ನೋಡು, ಅದನ್ನೇ ಟ್ರೈ ಮಾಡು ಅಂತಂದ್ರು. ಆ ಒಂದು ಆ ಗೆಳೆತನದ ಒತ್ತಾಯಕ್ಕೆ ನನಗೂ ಆಮೇಲೆ ಆಮೇಲೆ ತುಂಬಾ ಇಷ್ಟ ಆಗಕ್ಕೆ ಶುರು ಆಯ್ತು ಈ ಎಕ್ಸ್ಪೆರಿಮೆಂಟು. ಗಂಗಣ್ಣ ಅವ್ರ ವೇದಿಕೆಗೆ ಬಂದು ಎರಡು ಮಾತಾಡ್ಬೇಕು.
ನಮಸ್ತೆ. ಅನೇಕ ಸಂದಿಗ್ಧ ಸಂದರ್ಭಗಳನ್ನು ಫೇಸ್ ಮಾಡಿದ್ದೀನಿ. ಆದರೆ ಇವತ್ತಿನ ಈ ಸಂದಿಗ್ಧ ಸಂದರ್ಭ ಬಹಳ ವಿಶೇಷವಾಗಿದೆ. ನನಗೆ ಏನು ಹೇಳಬೇಕು ಅಂತ ಕೂಡ ತಿಳಿತಾ ಇಲ್ಲ. ಸಿನಿಮಾ ಮಾಡ್ತಿರ್ಬೇಕಾದ್ರೆ ಆ ರಘುರಂಗಣ್ಣ ಮಾತಾಡ್ತಿದ್ದನ್ನ ಇದು ಯಾವ ಭಾಷೆನಯ ಅಂತ ಕೇಳಿದ್ದುಂಟು. ಇದನ್ನು ಸಂಗೀತ ರೂಪಕ್ಕೂ ಅಳವಡಿಸ್ಕೊಳ್ತಾರೆ ಭಟ್ರು ಅನ್ನೋದು ನನಗೆ ಗೊತ್ತಿರಲಿಲ್ಲ. ಇದು ಯಾರ ಕೃಪೆಯೋ ಎಲ್ಲಿಂದ ಬಂದಿದೆಯೋ ನನಗೆ ಗೊತ್ತಿಲ್ಲ. ಇನ್ನು ಕನ್ನಡದ ಪ್ರೇಕ್ಷಕರು ಇದನ್ನು ನೋಡಿ ಹೊಸ ಅರ್ಥವನ್ನ ಈ ಅನರ್ಥದಲ್ಲಿ ಹುಟ್ಟಾಕ್ತಾರೆ ಅನ್ನೋ ನಂಬಿಕೆ ನನಗಿದೆ. ಶುಭವಾಗಲಿ.
Thank you ಅಣ್ಣ.
ಎಲ್ಲರಿಗೂ ನಮಸ್ಕಾರ. ತುರ್ರಾ ನಮ್ಮ ಮೂವಿದು ಎರಡನೇ ಸಾಂಗ್ ಇದು, ಇವತ್ತು ರಿಲೀಸ್ ಆಗಿದೆ. ಈ ಸಾಂಗ್ ನಾನು ಫಸ್ಟ್ ಟೈಮ್ ಕೇಳಿದಾಗ ಸರ್ ಕೇಳಿದ ಫಸ್ಟ್ ಕ್ವೆಶನ್, ಹಾರಿಬಲ್ 24 ಅಂದರೆ ಏನು ಸರ್? Because 24 ಅಂದರೆ ಒಂದು ಏಜ್ ಆಗುತ್ತೆ, ಒಂದು ಇಯರ್ ಆಗುತ್ತೆ. 2024 ತುಂಬ ಚೆನ್ನಾಗಿತ್ತು, because manada kadalu start ಆಗಿದ್ದು. ಯಾಕಂದ್ರೆ ಆ ಸಾಂಗಲ್ಲಿ 24 ಹಾರಿಬಲ್ 24 ಅನ್ನೋದು ಬಿಟ್ಟು ಬೇರೆ ಏನೂ ಅರ್ಥ ಆಗಿಲ್ಲ ನನಗೆ. ಸೊ ಬಟ್ ಆ ಸಾಂಗ್ ತುಂಬಾ ಚೆನ್ನಾಗಿದೆ ಕೇಳಕ್ಕೆ. ಇವಾಗಲೂ ನಾನು ಅದನ್ನ ಹಮ್ ಮಾಡ್ತಾನೆ ಇದ್ದೀನಿ. It's a beautiful song, ತುಂಬಾ ಫನ್ ಮಾಡಿದ್ದಾರೆ ಆ್ಯಂಡ್ ವೈಬ್ ಕೂಡ ತುಂಬಾ ಚೆನ್ನಾಗಿದೆ. ನಮ್ಮ ಹೂದುಂಬಿ ಸಾಂಗ್ಗೆ ತುಂಬಾ ಸಪೋರ್ಟ್ ಕೊಟ್ಟಿದ್ದೀರಾ. ಇವತ್ತು ಟ್ರೆಂಡಿಂಗ್ ಅಲ್ಲಿ ಇದೆ ಸಾಂಗ್. ತುರ್ರಾ ಸಾಂಗ್ಗೂ ಅಷ್ಟೇ ಸಪೋರ್ಟ್ ಕೊಡಿ. ನಿಮ್ಮ ಬ್ಲೆಸ್ಸಿಂಗ್ ನಮ್ಮ ಇಡೀ ಟೀಮ್ಗೆ ತುಂಬಾ important. Thank you.
Thank you Shetty.
ನಿಮ್ಮ ಹುಚ್ಚಿನ ಕಂಪನಿಗೆ ನನ್ನ ಸೇರಿಸ್ಕೊಂಡಿದ್ದೀರಾ. ಮೊದಲನೇದಾಗಿ ಇವಾಗ ನಾವು ಗ್ಯಾಪ್ ಇಲ್ಲದೆ ಇಷ್ಟೊಂದು ಪ್ರೆಸ್ ಮೀಟ್ ಮಾಡ್ತಾ ಇರೋದ್ರಿಂದ ನೀವೆಲ್ಲ ನಮ್ಮ ಮನೆಯವರು ಅಂತ ಅನ್ಸೋಕೆ ಶುರು ಆಗ್ಬಿಟ್ಟಿದೆ. ಯಾವಾಗಲೂ ಈ ಥರ ಸಿಗ್ತಾ ಇರ್ತೀವಿ. ಇವಾಗ ಫಸ್ಟ್ ಟೈಮ್ ನಾನು ಫಾರ್ಮಲ್ ಆಗಿದ್ದೆ, ಇವಾಗ ಬರ್ತಾ ಬರ್ತಾ ಹಾಯ್ ಅಣ್ಣ ಹೆಂಗಿದ್ಯಾ, ಕೂತ್ಕೊಳ್ಳಿ, ತುಂಬಾ ಮಜಾ ಮಾಡ್ಕೊಂಡು ಎಲ್ಲ ಮುಂದೆ ಹೋಗ್ತಾ ಇದೆ. Thank you so much. ಇದು ಕಂಫರ್ಟ್ ಝೋನ್. ಅದು ಬಿಟ್ಟು ಈ ಸಿನಿಮಾದ ಬಗ್ಗೆ ಇಲ್ಲೇ ಈ ಸಿನಿಮಾ ಈ ಮೂರು ಪಿಲ್ಲರ್ ಬಿಟ್ಟು ಇಲ್ಲಿ ಕೃಷ್ಣಪ್ಪ ಸರ್ ಫಾರ್ಮ್ ಅಲ್ಲಿ ಇದೀವಿ. ಇಲ್ಲೇ ಸಿನಿಮಾ ಕಥೆ ಎಲ್ಲ ಶುರುವಾಗಿದ್ದು. ಈ ಮೂರು ಪಿಲ್ಲರ್ ಬಿಟ್ಟು ಅಲ್ಲಿ ಒಂದು ಟೇಬಲ್ ಇತ್ತು, ಆ ಟೇಬಲ್ಗೆ ನಾವು ಬಂದು ಕೂತಾಗ ಸರ್ ಬರೆಯಕ್ಕೆ ಶುರು ಮಾಡಿದ್ದು. ಸರ್ ನನಗೆ ಇದು ತುಂಬಾ ಬೇಕಾದಂಥ ಪ್ರೆಸ್ ಮೀಟ್ ಆಗುತ್ತೆ. It's the most beautiful valuable thing for me. Turra ಈಗ ಸರ್ದು ಒಂದು ಇಂಟ್ರೆಸ್ಟಿಂಗ್ ಬಿಹೇವಿಯರ್ ಇದೆ. ನಾವು ಶೂಟಿಂಗ್ ಮಾಡೋ ಟೈಮಲ್ಲೂ ಅವ್ರ ಮಾತುಗಳು ನಮ್ಗೆ ಅರ್ಥ ಆಗಲ್ಲ ಒಂದೊಂದ್ಸಲಿ. ಸುಮ್ಮನೆ ಎಬಸ್ ಅಂತಾರೆ ಎಲ್ಲೋ ಒಂದ್ ಕಡೆ, ಇನ್ನೆಲ್ಲೋ ಕಡೆ ಎಥೈ ಅಂತಾರೆ. ಇದೆಲ್ಲ ಏನ್ ಸರ್ ಇದು, ಸಡನ್ ಆಗಿ ಒಂದ್ ಸೌಂಡ್ ಬರುತ್ತೆ, ಏನದು ಸೌಂಡ್ ಅಂತ ಫಸ್ಟ್ ಶುರು ಶುರುನಲ್ಲಿ ನಮ್ಗೆ ಅರ್ಥನೂ ಆಗಲ್ಲ ಏನಿದು ಅಂತ. ಬಟ್ ಇವೆಲ್ಲ ಹೋಗ್ತಾ ಹೋಗ್ತಾ ನಮ್ಗೆ ಅದ್ರ ಮೀನಿಂಗು ಅವ್ರು ಹೇಳೋದೇ ಅರ್ಥ ಆಗಕ್ ಶುರು ಆಯ್ತು. ಸೊ ತುರ್ರಾ ಕೂಡ ಹಾಗೆ, ನನಗೆ ಸರ್ ಬರ್ದಾಗ ಈ ತುರ್ರಾ ಏನು, ಹಾರಿಬಲ್ 24 ಅರ್ಥ ಆಗಿತ್ತು. ಬಟ್ ತುರ್ರಾ, ಜಾಂಬೋಯ್, ಟೊರ್ರಾಯ್ ಇವತ್ತು ನೀವು ಹೇಳೋದಕ್ಕೆ ನನಗೆ ಗೊತ್ತಾಯ್ತು ಇವೆಲ್ಲ ಇದೊಂದು ಕಥೆ ಇದೆ ಅದರಿಂದ ಅಂತ. ಅದನ್ನ ನಾನು ತುಂಬಾ ಯೂಸ್ ಮಾಡ್ತೀನಿ, ಜಾಂಬೋಯ್ ಟೊರ್ರಾಯ್ ಅಂತ. ಬಟ್ ಇದನ್ನ ನಾನು ಸರ್ ಹೇಳ್ದಂಗೆ ನಾನು ಇದನ್ನ ನನ್ನ ಹುಚ್ಚುತನಕ್ಕೆ ನಾನು ಇದನ್ನ ಯೂಸ್ ಮಾಡ್ಕೊಳ್ತೇನೆ ಇವಾಗ. It's becoming my ಅಂದ್ರೆ ಟೂಲ್. ಚಿಕ್ಕ ಮಕ್ಕಳು ಬೆಳೆಯೋಬೇಕಾದ್ರೆ ಈ ಗಾಡಿನ ಸ್ಕೂಟ್ರಲ್ಲಿ ಕೂತ್ಕೊಂಡು ಅಪ್ಪ ಅಮ್ಮ ಕರ್ಕೊಂಡು ಹೋಗ್ಬೇಕಾದ್ರೆ, ಅಟ್ಲೀಸ್ಟ್ ನನಗಿದಾಗಿತ್ತು, ಯಾವುದೇ ಟೈಮಲ್ಲಿ ಸ್ಕೂಟ್ರಲ್ಲಿ ಹೋಗ್ಬೇಕಾದ್ರೆ ನನಗೆ ಹಾಡುಗಳದ್ದು ಲಿರಿಕ್ಸ್ ಯಾವತ್ತೂ ಗೊತ್ತಿರಲಿಲ್ಲ, ಇವತ್ತಿಗೂ ಗೊತ್ತಿಲ್ಲ ಆ್ಯಕ್ಚುಲಿ. ಯಾವುದೇ ಹಾಡಾಗಿರ್ಲಿ, ಯಾವುದೇ ದೇಶದಾಗಿರ್ಲಿ, ನಮ್ಮ ದೇಶದಾಗಿರ್ಲಿ, ನಮ್ಮ ಸ್ಟೇಟ್ದಾಗಿರ್ಲಿ, ಬಟ್ ನನ್ನ ಸೌಂಡ್ ನಂದೇ ಈ ಥರ ಯಾವುದೋ ಒಂದು ಜಿಬ್ರಿಶ್ ಒಂದು ಏನೋ ಹಾಕೊಂಡದಕ್ಕೆ ಲೈನು, ಬಟ್ ಹಾಡನ್ನು ನಾನು ಕಂಪ್ಲೀಟ್ ಮಾಡ್ತದೆ ಹಾಡು ಹೇಳಿ. ನನಗೆ ಈ ಹಾಡು ಬಂದಾಗ ನನಗೆ ಹಂಗೆ ಅನಿಸ್ತು, ನಮಗೆ without meaning, without lyrics, lyrical meaning ಮಕ್ಕಳಿಗೆ ಬೇರೆಯವ್ರಿಗೆ ತುಂಬ ಎಷ್ಟು ಈಸಿಯಾಗಿ ಕ್ಯಾಚ್ ಆಗುತ್ತೆ, that beat ಬೇಗ ಕೂರುತ್ತೆ ತಲೆಗೆ. ಸೊ ಆದ್ರಿಂದ ನನಗೆ the song is also one of my favourites because ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಅದು ಬಿಟ್ಟು ಎಂಜಾಯ್ ಮಾಡ್ಕೊಳ್ಳೋರು ಮಾಡ್ಕೊಳ್ತಾರೆ. ಸೊ ತುಂಬ ಇದೆ ಈ ಥರ. But yeah, thank you for Turra. ಈ ಹಾಡು ಇವಾಗ ರಿಲೀಸ್ ಆಗಿದೆ, ಎಲ್ಲರೂ ಪ್ಲೀಸ್ ಹೂದುಂಬಿ ಹೇಗೆ ನೋಡಿದ್ರು, ಹೇಗೆ ಅದಕ್ಕೆ ಸಪೋರ್ಟ್ ಮಾಡಿದ್ರು, ಅದನ್ನ ಈ ಹಾಡು ನೋಡಿ ಎಂಜಾಯ್ ಮಾಡಿ, ಮತ್ತೆ ಮತ್ತೆ ಕೇಳಿ, ಹೆಂಗೆ ಕೇಳ್ತಿರೋ, ಪಾರ್ಟಿ ಮಾಡ್ತಿರೋ ಎಲ್ಲ ಮಾಡ್ಕೊಂಡು ಮಜಾ ಮಾಡಿ. ಆ್ಯಂಡ್ ನಮ್ಮ ಸಿನಿಮಾನ ಹೀಗೆ ಸಪೋರ್ಟ್ ಮಾಡ್ತಾ ಹೋಗಿ. Thank you so much.
Thank you.
ಮೊದಲನೇದಾಗಿ ಇಷ್ಟು ದೂರ ಈ ಒಂದು ಹಳ್ಳಿಯ ಈ ವಾತಾವರಣಕ್ಕೆ ಬಂದಂಥ ಎಲ್ಲ ಮಾಧ್ಯಮ ಮಿತ್ರರು, ಪತ್ರಕರ್ತ ಮಿತ್ರರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಯಾವುದೇ ಸಿನಿಮಾ ಮಾಡಲಿ, ಒಂದು ಆದರದ ಸ್ವಾಗತ ಮಾಡಲಿ, ಪ್ರೀತಿಸಲಿ, ಗೌರವಿಸಲಿ, ನಾನು ನಿಸ್ವಾರ್ಥವಾಗಿ ಇವೆಲ್ಲವನ್ನ ಮಾಡ್ತೀನಿ. ಈ ತುರ್ರ ತುರ್ರ ಅನ್ನೋದು ಪೂರ್ತಿ ಫೈನಲ್ ಆಗಿರಲಿಲ್ಲ. ಅದೇನೋ ಮ್ಯೂಸಿಕ್ಕು ಲಿರಿಕ್ಸು ನನಗಿಷ್ಟ ಆಯಿತು. ಭಟ್ರೆ ಇದನ್ನೇನೋ ಹಂಗೆ ಮಾಡ್ರಿ, ಹೆಂಗಿದ್ಯೋ ಹಂಗೆ ಮಾಡ್ರಿ ಅಂತ, ಇಲ್ಲಣ್ಣ ಅದು ನೋಡೋಣ ಅದು ಇದು ಅಂತ ಹೇಳಿ ನನಗನ್ನಿಸ್ತದೆ ಒಂದೊಂದೂವರೆ ತಿಂಗಳು ಎಳೆದಿದ್ದಾರೆ. ಆದರೂ ಅದು ನಮ್ಗೆ ಯಾರಿಗೂ ಅರ್ಥವಾಗದೇ ಇದ್ರೂ ಏನು ಇವತ್ತು ಆ ಮುರಳಿ ಮಾಸ್ಟ್ರು ಮತ್ತು sumukha, ಅಂಜಲಿ, ಅದರಲ್ಲೂ ರಂಗಾಯಣ ರಘು ಅವರು ಪಾತ್ರ ನಿರ್ವಹಿಸಿದ್ದಾರೆ. ಆ ಲಿರಿಕ್ಸು ಇದು ನನಗಂತೂ ಇಷ್ಟವಾಗಿದೆ, ನಮ್ಮ ಪ್ರೇಕ್ಷಕರಿಗೂ ಇಷ್ಟವಾಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮಧ್ಯ ತಾವೆಲ್ಲ ಮಾಧ್ಯಮದವರು ಇದಕ್ಕೆ ಸಪೋರ್ಟ್ ಮಾಡಿ ಈ ಸಿನಿಮಾವನ್ನು ಗೆಲ್ಲಿಸೋ ಪ್ರಯತ್ನವನ್ನು ಮಾಡ್ತೀರಿ ಅನ್ನೋದನ್ನು ನನಗಾದರೂ ಒಂದು ನಂಬಿಕೆ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಸಿನಿಮಾಗಳು ಅದೇ ಆದ ಒಂದು ಶೈಲಿಯಲ್ಲಿ ಹೋಗ್ತದೆ. ಈ ಚಿತ್ರದಲ್ಲಿ ತುರ್ರ ತುರ್ರ ಹಾಡುಗಿಂತಲೂ ಸನ್ನಿವೇಶಗಳು ದತ್ತಣ್ಣ ಅವ್ರದ್ದಿರ್ಬೋದು, ನಮ್ಮ ರಂಗಾಯಣ ರಘುದಿರ್ಬೋದು, ಇನ್ನು ಎರಡು ಹೆಣ್ಮಕ್ಳು ಶೆಟ್ರದಿರ್ಬೋದು, ಅಂಜಲಿದಿರ್ಬೋದು, sumukha, ಇದೆಲ್ಲ ಡಿಫ್ರೆಂಟಾಗಿ ತಿರುವುಗಳನ್ನ ಪಡ್ಕೊಂಡು ಹೋಗ್ತಾ ಇರ್ತದೆ. ಇದು ಜನ ಮೆಚ್ಚೋ ಒಂದು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಯೋಗರಾಜ್ ಭಟ್ರು ಮಾಡಿದ್ದಾರೆ ಅಂತ ಆದರೂ ನಾನು ಅಂದ್ಕೊಳ್ತಾ ಇದ್ದೀನಿ. ಇನ್ನು ಕ್ಯಾಮ್ರಾ ವರ್ಕು ಸುರೇಶ್ ಅವರು ಸಹ, ಅವರು ಸಂತೋಷ್ ಸಹ ತುಂಬ ಪ್ರಾಮಾಣಿಕವಾಗಿ ಅವರು ಇದು ಬೇಕೇ ಬೇಕು, ಇದು ಹಿಂಗೆ ಇರಬೇಕು, ಅದು ಹಂಗೆ ಇರಬೇಕು ಅಂತೇಳಿ ಮಾಡಿಸಿದ್ದಾರೆ. ಅದರಲ್ಲಿ ಯಾರು ಹೆಚ್ಚು ಕಮ್ಮಿ ಅನ್ನೋಂಗಿಲ್ಲ. ಅದರಲ್ಲೂ ಹರಿಕೃಷ್ಣ ಅವ್ರನ್ನಂತೂ ನಾನು ಪ್ರಾಣ ತಿಂದುಬಿಟ್ಟಿದ್ದೀನಿ. ಇನ್ನು ನೀವು ಅದು ಮಾಡಲಿಲ್ವಾ, ಇದು ಮಾಡಲಿಲ್ಲ. ಭಟ್ರಂತೂ ಅವ್ರಿಗೆ ಸುಮಾರು ಈ ಸಿನಿಮಾದಲ್ಲಿ ಬರೋದು ಕೇವಲ 4 ಮುಖ್ಯ ಹಾಡುಗಳು, 3 ಹಿನ್ನೆಲೆ ಹಾಡುಗಳು. ಈ 7 ಮಾಡಬೇಕಾದ್ರೆ 70 ಲಿರಿಕ್ಸ್ ಮಾಡಿಸಿದಂಥ ಭೂಪರಾಜ ಯೋಗರಾಜ ಅವರಂತೂ ಬೇಸರನೇ ಮಾಡ್ಕೊಂಡ್ಬಿಟ್ಟಿದ್ರು. ಆಮೇಲೆ ಏನೋ ಸಮಾಧಾನ ಮಾಡಿಕೊಂಡು.
ಕಲಬೆರಕೆ ಮಾಡಕ್ ಬೇರೆ ಯಾರಿಗೆ ಬರುತ್ತೆ ಹೇಳಿ ಸರ್ ಕನ್ನಡನ?
ಹಾಗೆ ನೋಡಕ್ ಹೋದ್ರೆ ಅವನು ಉಲ್ಟಾ ಓದ್ಕೊಂಡ್ಬಿಟ್ಟಿದ್ದಾನೆ ಅವನು ಮೋಸ್ಟ್ಲಿ. ಅದೊಂದು ಲೈನ್ ಮಾತ್ರ ಆಗಿದೆ ಅದು, ಕನ್ನಡ ಕಲಬೆರಕೆ ಮಾಡಬೇಡಿ ಸ್ವಾಮಿ ಅಂತ. ಬಟ್ ನೀವು ತುಂಬಾ ಬೇರೆ ತರ ನೋಡಿದ್ರೆ ಹಲವಾರು ಹಳಗನ್ನಡದ ಪದಗಳು, ಆಮೇಲೆ ತುಂಬಾ ಪ್ರಾಚೀನವಾದಂಥ ದೇವನಾಗರಿ ಸಂಸ್ಕೃತದ ಸಣ್ಣ ಸಣ್ಣ ಯಾವ್ದಾವ್ದು ಅಕ್ಷರಗಳೆಲ್ಲ ಇದಾವೆ ಅದರಲ್ಲಿ. ತುಂಬಾ ನಾನು ಈ ಜಬ್ಬಾರ್ ಅನ್ನೋನು ಮಾಡಿರೋದು, ಇದು ನನ್ನ ಫಾರ್ಮೆಟ್ ಅಲ್ಲ, ಅಥವಾ ಈ ಥರ ಯಾರ್ಯಾರು ಬರೀತಾರೆ ಅವ್ರದ್ದು ಯಾರದು ಅಲ್ಲ ಇದು. ಜಬ್ಬಾರ್ ಅಂತ ಒಬ್ಬ ಆಫ್ಘನ್ ಕವಿ ಅಥವಾ ಬರಹಗಾರ, ಅವನು ಆಫ್ಘಾನಿಸ್ತಾನದ ಪದಗಳು, ಪರ್ಷಿಯನ್ನು, ರಷ್ಯನ್ನು ಮತ್ತೆ ಯುರೋಪಿಯನ್ ಹಳೆ ಭಾಷೆಗಳಿಂದ ಕೆಲವು ಪದಗಳನ್ನ ಡೊಂಕ ಡೊಂಕ ಮಾಡಿ ಅವನದೊಂದು ಭಾಷೆ ಮಾಡ್ಕೊಂಡ. ಅದಕ್ಕೆ ಅರ್ಥ ಇರಲಿಲ್ಲ. ಅಂದ್ರೆ ಈಗ ನಾನು ನೀವು ಏನಾದ್ರು ಜಗಳ ಆಡ್ಬೇಕಂದ್ರೆ ಪ್ರತಿಯೊಂದು ಪದಕ್ಕೂ ನಿರ್ದಿಷ್ಟ ಅರ್ಥ ಇರುತ್ತೆ. ಏನೋ ಒಂದು ಕೆಟ್ಟ ಪದ ಹೇಳಿದ್ರೆ ನಿಮಗೂ ಸಿಟ್ಟು ಬಂದು ನೀವು ಒಂದು ಕೆಟ್ಟ ಪದ ವಾಪಸ್ ಹೇಳ್ಬೋದು. ಅರ್ಥಹೀನ ಪದಗಳ ಜಗಳ ಆಡಕ್ ಹೋದಾಗ 2 ನಿಮಿಷಕ್ಕೆ ನಾವೇ ನಕ್ಬಿಡ್ತೀವಿ. ಇದನ್ನ ಕ್ರಾಂತಿ ಟೈಮಲ್ಲಿ ಮಾಡಿದ್ನಂತ, ಯುರೋಪಿಯನ್ ಕ್ರಾಂತಿ, ರಷ್ಯನ್ ಕ್ರಾಂತಿ ಟೈಮಲ್ಲಿ ಆ ಜಬ್ಬಾರ್ ಅನ್ನೋನು ಕಂಡಿಡ್ಕೊಂಡಿದ್ದು. ಇನ್ನೊಬ್ಬ ಇದ್ದ ಡೇನಿಯಲ್ ಕಾರ್ಮ್ಸ್ ಅಂತ, ಆತ ಕೂಡ ಹಾಗೆ ಒಂದು ಮನೆ ಮುಂದೆ ಹಲವಾರು ಯಂತ್ರಗಳದ್ದು ಸೈಕಲ್ ಕಟ್ಟಿ, ಮೆಷಿನ್ನು, ಚಕ್ರಗಳು ಇದನ್ನೆಲ್ಲ ಇಟ್ಕೊಂಡು ಒಂದಕ್ಕೊಂದು ವೆಲ್ಡ್ ಮಾಡಿ ಮನೆ ಮುಂದೆ ಇಟ್ಟಿದ್ನಂತೆ. ಅದು ಯಾರನ್ನ ಹೋಗೋ ಬರೋರು ಕೇಳ್ತಿದ್ರಂತೆ, ಏನ್ ಮೆಷಿನ್ ಇದು? ಏನು ಮಾಡಲ್ಲ ಅದು. ಮತ್ತೆ ಯಾಕೆ ಮಾಡಿದ್ಯಾ ಇದನ್ನ? ನಾನು ಸುಮ್ಮನೆ ನನ್ನ ಖುಷಿಗೆ ಮಾಡಿಟ್ಟಿದ್ದೀನಿ. ದೊಡ್ಡ ಮೆಷಿನು, ಎಲ್ಲ ಚಕ್ರಗಳನ್ನ ಜೋಡಿಸಿ ಏನೋ ಮಾಡಿದ್ನಂತೆ. ಅದಕ್ಕೆ ಬೆಲ್ಟ್ ಇಲ್ಲ, ಅದಕ್ಕೊಂದು ಎಂಜಿನ್ ಇಲ್ಲ, ಮತ್ತೆ ಏನಕ್ಕೆ ಮಾಡದೆ ಇದನ್ನ? ನನ್ನ ಖುಷಿ ನಾನು ಮಾಡಿದ್ದೀನಿ. ಅವನು ಅರೆಸ್ಟ್ ಆಯ್ತಂತೆ. ಅದೇ ಥರ ಜಬ್ಬಾರ್ ಅನ್ನೋ ಒಂದು ಅರೆಸ್ಟ್ ಸುಮಾರು ಸತಿ ಆಗಿದೆ ಅಂತ ಕೇಳಿದ್ದೀನಿ. ಈ ತುಂಬ ವಿಪ್ಲವದ ಟೈಮ್, ತುಂಬ ಕ್ರಾಂತಿಯ ಟೈಮ್ಗಳಲ್ಲಿ, ಅಥವಾ ತುಂಬ ಬೋರ್ಡಮ್ಮು ಅದೇ ಬರ್ತಿದೆ ಅನ್ನೋ ಟೈಮಲ್ಲಿ ಅಬ್ಸರ್ಡಿಟಿ ಅಂದ್ರೆ ಅನರ್ಥಕ್ಕೊಂದು ವಿಶೇಷ ಅರ್ಥ ಬರುತ್ತೆ. ಅದರಲ್ಲಿ ಒಂದು ಲೈನ್ ನಾನು ಉಲ್ಟಾ ಮಾಡಿ ಬರ್ದಿದ್ದನ್ನ ನೋಡಿದಿರಿ, ನಿಮ್ಮ ಬುದ್ಧಿವಂತಿಕೆಗೆ thank you.
Sir ಸರಿ ಸರ್, ಇಲ್ಲಿ ಇಲ್ಲಿ ಸರ್, ಅಶ್ವಥ್ ಅಂತ ಹೇಳಿ ಬಹುತೇಕ ನಿಮ್ಮ ಸಿನಿಮಾಗಳಲ್ಲಿ ಲಿರಿಕ್ ಬರೀತೀರಾ, ತುಂಬಾ ಚೆನ್ನಾಗಿ ಬರೀತೀರಾ. ಆದ್ರೆ ಈ ರೀತಿಯಾದಂತಹ ಲಿರಿಕ್ಗಳು ಕೆಲವ್ರಿಗೆ ಅರ್ಥನೇ ಆಗಲ್ಲ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ನೀವು ಗೆಲುವನ್ನ ಸಾಧಿಸ್ತೀರಾ. ಹೇಗೆ ಸರ್ ಇದು ಅಂತ?
ನಿಮ್ಮ ಪ್ರಶ್ನೆ ನೀವೇ ಕೇಳಿ, ಉತ್ತರನ ನೀವೇ ಕೊಟ್ಟರೆ ನಾನು ಏನು ಹೇಳಲಿ?
ಅಲ್ಲ, ಹೇಗೆ ಸಾಧ್ಯ ಅಂದ್ರೆ ಲಿರಿಕ್ ಅರ್ಥ ಆಗಲ್ಲ ಅಂತಾರೆ ಕೆಲವರು, ಬಟ್ ಆದ್ರೂ ಕೂಡ ಸಕ್ಸಸ್ ಆಗ್ತೀರಾ.
ಅಂದ್ರೆ ತುಂಬಾ ಹೆದರಿಕೆ ಆಗುತ್ತೆ ಒಳಗೊಳಗೆ. ಈಗ ನಾನು ಹರಿ ಇದನ್ನ ತುಂಬಾ ಸತಿ ಚರ್ಚೆ ಮಾಡಿದ್ದೀವಿ. ಮೊದಲಿಗೆ ಇದೇ ಸಂತೋಷು ಮತ್ತೆ ನಮ್ಮ ಸಹಾಯಕ ನಿರ್ದೇಶಕರು ನಮ್ಮ ಟೀಮಲ್ಲಿನೇ ಆ ರಂಗಾಯಣ ರಘು ಅವರಿಗೆ ಇದರಲ್ಲೊಂದು ಬೇರೆ ಕನ್ನಡ ಥರ ಕೇಳಿಸೋಂಥ ಒಂದಿಷ್ಟು ಸ್ಪೆಷಲ್ ಎಕ್ಸ್ಪೆರಿಮೆಂಟ್ ಮಾಡಿದಾಗ ಇದು ಬೇಕಾ, ನಿಮ್ಮದು ರಂಗಾಯಣ ರಘು ಅವ್ರು ಮಾಡಿರೋ ಸಿನಿಮಾಗಳಲ್ಲೆಲ್ಲ ತುಂಬ ವಿಚಿತ್ರವಾಗಿ ಮಜವಾಗಿ ಇರೋಂಥ ಅಚ್ಚ ಕನ್ನಡನೇ ಇದೆ, ಇದು ಯಾವ್ದು ಇದು ಅರ್ಥ ಆಗಲ್ಲ ನೋಡಿ, ಅದನ್ನ ಇನ್ನೊಂದ್ಸತಿ ಪ್ರಯತ್ನ ಪಟ್ಟು ರೀರೈಟ್ ಮಾಡಿ ಅಂದಾಗ ನಮಗೆ ಇದು ಮಾಡು ಅಂದ್ರೆ ಅದು ಮಾಡಕ್ ಬರಲ್ಲ, ಸಿಟ್ಟು ಬರುತ್ತೆ ಅಥವಾ ಅಹಂಕಾರಕ್ಕೆ ತಗೋತೀವಿ. ಇಲ್ಲ ನಾನು ಕನ್ವಿನ್ಸ್ ಮಾಡ್ತೀನಿ, ನಾನು ಕನ್ವಿನ್ಸ್ ಮಾಡ್ತೀನಿ. ಯಾಕಂದ್ರೆ ಮುಂಚಿನ ಸಿನಿಮಾಗಳಲ್ಲಿ ಎಲ್ಲ ಅರ್ಥ ಆಗಂಗ್ ಬರ್ದ್ಬಿಟ್ಟಿರ್ತೀವಲ್ಲ, ಹೊಸ್ತೇನೋ ಅಂತ ಅನ್ಸಲ್ಲ ಅಂತ ಅನಿಸ್ತಿರುತ್ತೆ. ರಂಗಾಯಣ ರಘು ಅವರಿಗೆ ಒಂದು ಅರ್ಧ ದಿವಸ ಸಿಕ್ಕು ಈ ಥರದ್ದೊಂದು ಹಲ್ಕ ಪ್ರಯತ್ನ ಮಾಡ್ತಿದೀವಿ, ಏನಂತೀರ ಅಂದಾಗ ಅವರು ರಚ್ಚಿಗೆ ಬಹಳ ಕರೆಕ್ಟ್ ಆಗಿದೆ ಇದು ಅಂಥೇಳಿ ತುರ್ರ ಅಂತ ಹೇಳಿ 2-3 ಸತಿ ಅಂದು ತೋರಿಸಿದ್ರು. ಒಂದು ಓಟ್ ಸಿಕ್ತು. ಓಕೆ, ನಟ್ರೆ ಮಾಡ್ತೀನಿ ಅನ್ಬೇಕಾದ್ರೆ ಇವರಿಗೆ ಇವ್ರ ಮಾತು ಯಾರ್ದು ಕೇಳಬಾರ್ದು ಅಂತ ಹೇಳಿ ಶುರು ಹಚ್ಕೊಂಡೆ. ಆ ನಂತರ ಗಂಗಣ್ಣ, ನಮ್ಮ ಆರ್ಟ್ ಡೈರೆಕ್ಟರ್ ಶಿವಕುಮಾರ್ ಮತ್ತೆ ಕೃಷ್ಣಪ್ಪಣ್ಣ, ನಂತರ ಸಂತೋಷು, ಇವ್ರಿಗೆ ತುಂಬಾ ಇಷ್ಟ. ಶೆಟ್ರಿಗೆ ಅವ್ರದ್ದೇ ಸಪ್ರೇಟ್ ಹಾಡಿದೆ, ಹೂ ದುಂಬಿಯ ಕಥೆಯ. ಬಟ್ ಅವತ್ತಾವತ್ತೋ ಕಾರಲ್ಲಿ ಹಾಡನ್ನ ಕೇಳ್ತಾ ಇದು ತುಂಬಾ ಚೆನ್ನಾಗಿದೆ ಸರ್ ಇದು ಅಂತ ಅಂದ್ಬಿಟ್ರು. ಹೀಗೆ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಓಟ್ ಬೀಳ್ತಾ ಹೋದಾಗ ಧೈರ್ಯ ಬರುತ್ತೆ. ಅಂದ್ರೆ ಯಾವುದೇ ಪ್ರಯತ್ನ ಅಳುಕಲ್ಲೇ ಶುರು ಆಗೋದು. ನಮ್ಗೆ ಹೆದರಿಕೆ ಇಲ್ಲ ಅಂದ್ರೆ, ಕೇಳುಗನ ಹೆದರಿಕೆ ಅಥವಾ ನೋಡುಗನ ಹೆದರಿಕೆ ಇಲ್ಲ ಅಂದ್ರೆ ಏನೂ ಹುಟ್ಟಲ್ಲ ನಮ್ಗೆ. ಹಾಗೆ ಒಂದ್ ಸ್ವಲ್ಪ ಕೆರೆದು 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 ಹುಣ್ಣು ಮಾಡ್ಕೊಂಡಾಗ ಅದು ವಾಸಿ ಮಾಡಕ್ಕೆ ಜನ ಸಿಗ್ತಾರೆ ಅಂತ ಇದುವರೆಗೂ ಹೆಂಗ ನಡ್ಕೊಂಡ್ ಬಂದಿದೆ ಚಕ್ಡಿ ಬಂಡಿ. ಪ್ರಶ್ನೆ ಕೇಳಿದ್ದಕ್ಕೆ ಧನ್ಯವಾದ.
Hi sir, Ramesh from T5 sir. Yes sir, ಇವಾಗ ಸಾಂಗು ತುಂಬಾ ಚೆನ್ನಾಗಿದೆ, ಅರ್ಥ ಆಗದೆ ಇದ್ರು ಕೂಡ ಎಂಟರ್ಟೈನ್ಮೆಂಟ್ ಆಗಿದೆ. ಸಾಂಗ್ ಅಲ್ಲಿ ವನಜಕ್ಕಿ ಜಲಜಕ್ಕಿ ಅಂತೇಳಿ ಒಂದ್ ಮೂರ್ ಲೈನ್ ಬರುತ್ತೆ. ಅವರಿಬ್ರು ಯಾರು ಸರ್? ವನಜಾಕ್ಷಿ ಜಲಜಾಕ್ಷಿ.
5 ಅಕ್ಕಿ ಅಕ್ಕಿ ಅಕ್ಕಿ, ವನಜ ಅಕ್ಕಿ, ಗಿರಿಜಾಕ್ಕಿ, ಈ ಥರ ಅಕ್ಕಿ, ವನಜಾಕ್ಷಿ ಅಂತ ಅನ್ಕೊಳ್ಳಿ.
ಹೌದು, ವನಜಾಕ್ಷಿ ಜಲಜಾಕ್ಷಿ ಅಂತ ಬರುತ್ತೆ.
ಅದು ಅದು ರಂಗಾಯಣ ರಘು ಅವರ 5 ಹೆಣ್ಮಕ್ಳು, 5 ಜನ ಹೆಣ್ಮಕ್ಳಿಗೆ ತಂದೆ ಅವರು. ನೀವು ಫಿಲ್ಮ್ ನೋಡಿದಾಗ ಆ ಪಾತ್ರಗಳು ಅದ್ರಲ್ಲಿ ಕುಣಿದಿದ್ದಾರೆ ಕೂಡ ಅವರು.
ಆ 5 ಜನ ಹೆಣ್ಮಕ್ಳ ಹೆಸರುಗಳು.
ಸರ್, ಟೈಟಲ್ ಸಾಂಗ್ ಅಲ್ಲಿ ತುರ್ರ ಅನ್ನೋ ಒಂದು ಪರ್ಟಿಕ್ಯುಲರ್ ಬಂದಾಗ ಒಂದು ಸ್ಟೆಪ್ ಬರುತ್ತೆ, ಹುಕ್ ಸ್ಟೆಪ್ ಬರುತ್ತೆ ಸರ್ ಅದರಲ್ಲಿ. ಆ ಸ್ಟೆಪ್ ಹಿಂದೆಗಡೆ ನಿಮ್ಮ ಏನಾದ್ರು ಕೊರಿಯೋಗ್ರಫಿ ಇದೆಯಾ ಪರ್ಟಿಕ್ಯುಲರ್ ಆ ಸ್ಟೆಪ್ ಅಲ್ಲಿ?
ಇಲ್ಲ, ಅದೆಲ್ಲ ಮುರಳಿ ಮಾಸ್ಟರ್ ಕಲ್ಪನೆ. ನಾನು ನೃತ್ಯ ಪಟುನೂ ಅಲ್ಲ. ನಮ್ಗೆ ಯಾರನ್ನ ಕುಣಿದ್ರೆ ನೋಡಿ ಆನಂದ ಪಡೋಕ್ ಬರ್ತದೆ ಬಿಟ್ರೆ ಆ ಥರದ ಕಲ್ಪನೆಗಳೆಲ್ಲ ಹುಟ್ಟಿಸುವಷ್ಟು ಕ್ರಿಯಾಶೀಲ ವ್ಯಕ್ತಿ ನಾನಲ್ಲ.
ಬಿಟ್ರೆ ಬೊಳಚುಲು ಕೆಲ ತುಪ್ಪು ಕಲಚು ವಾಡಲ್ ಕೆಲವು ಚುಪುದುಗ.
ನ ಸ್ತ್ರೇಂದ್ರಕ್ಕ ಚಣತನ ಕನಥೋದ್ಯ ನಬುನತನ ಮೋಲದ ತನದ ಮೆಡಿಸಿನ
ಬಲಕಚು ಕೋಕಲಕಚು ಮನೆ ಕಲ
ಅಥೋದ ಥುಮಶ್ರೋ ಅದಲೋಲೋ ಚಕ್ಕನ ಮನಾತ ಅತನ ಥೂರ ತಕ್ಕನ ಮದಮೀಗ ಅಥ.
ಕಾಲೇಜ್.
ಸರ್, ಸರ್, ಇಲ್ಲಿ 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 ಲೈಟ್ ಹಿಂಭಾಗ ಇದ್ದೀನಿ.
ಹಾ,
ಸರ್, ನಮ್ಮ ಹಳ್ಳಿ ಕಡೆ ಉಳುಮೆ ಮಾಡಕ್ಕೆ ಪ್ರಾರಂಭ ಮಾಡಿದಾಗ ಎತ್ತುಗಳಿಗೆ ಅರ್ಥ ಆಗ್ಲಿ ಅಂತ ಒಂದಿಷ್ಟು ಭಾಷೆಗಳನ್ನ ಬಳಸ್ತಾರೆ.
ಹೌದೌದು, ರಿಯೋ ಅಂತಾರೆ.
ಅರ್ರ ಟುರ್ರ, ಈ ಟುರ್ರ ಅಲ್ಲ, ಹರ್ರ ಹರ್ರ ಅರ್ರ, ಬ ಬ ಬ ಬ ಅವು ಈ ತರ ಎಲ್ಲ ಬಳಸ್ತಾರೆ. ಈ ಸಾಂಗ್ ಕೇಳಿದ್ಮೇಲೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಸುತ್ತೆ.
ಹೌದು, ಇದು ರೈತರ ಪರ ಇದೆ ಅಂತ ಹೇಳಿದಿರಿ, ಒಳ್ಳೆ ಪಾಯಿಂಟ್, thank you.
ಅಂದ್ರೆ ಪ್ರಾಣಿಗಳಿಗೆ ಅರ್ಥ ಆಗುತ್ತೆ ಸರ್ ಈ ಭಾಷೆ.
ನಾನು ಒಂಥರ ನನಗೂ ಅನಿಮಲ್ ಬೋರ್ಡ್ ಸರ್ಟಿಫಿಕೇಟ್ ಬೇಕು, ನಾನು ಪ್ರಾಣಿ.
Okay sir, thank you.
Thank you.
ಸ್ನೇಹ ಅನ್ನೋದು ಹುಚ್ಚುತನ ಇದ್ರೆ ಮಾತ್ರ ಅಂತ. ಸೊ 18 ವರ್ಷಗಳ ಒಂದು ಜರ್ನಿ ಇಲ್ಲಿ ಕಾಣಿಸ್ತಾ ಇದೆ. ಮತ್ತೆ ಗಂಗಾಧರ್ ಅವರಾಗ್ಲಿ ಕೃಷ್ಣಪ್ಪ ಅವರಾಗ್ಲಿ ಇರುವಂತ ಹುಚ್ಚುತನ ಯಾವುದು ಗೊತ್ತಿಲ್ಲ, ನಿಮ್ಮ ಹುಚ್ಚುತನ ಸಿನಿಮಾ ಅನ್ನೋದು ಗೊತ್ತು. ನಿಮ್ ಸ್ಟೈಲಲ್ಲಿ ಹೇಳ್ಬೇಕಂದ್ರೆ ಸಿನಿಮಾ ರಿಲೀಸ್ ಆಗಿ 18 ದಿನ ಆಗೋದ್ರೊಳಗಡೆ ಬಟ್ಟೆ ಹರ್ಕೊಂಡು ಮೈ ಪರ್ಚ್ಕೊಂಡು ಹೋಗಿರ್ತಾರೆ ಕೆಲವು ನಿರ್ಮಾಪಕರು, ನಿರ್ದೇಶಕರು. ಈ 18 ವರ್ಷಗಳ ಜರ್ನಿ ಬಗ್ಗೆ ಹೇಳೋದಾದ್ರೆ.
ಅಂದ್ರೆ ಅದು ಕೃಷ್ಣಪ್ಪಣ್ಣ ಅವರಿಗಾಗಲಿ, ಗಂಗಣ್ಣ ಅವರಿಗಾಗಲಿ, ನನಗಾಗಲಿ, ಗಣೇಶ್ಗಾಗಲಿ, ಮತ್ತೆ ಮುಂಗಾರು ಮಳೆಯ ಪ್ರತಿಯೊಬ್ಬ ತಂಡದ ಸದಸ್ಯನಿಗೆ 18 ವರ್ಷ ತುಂಬಿದೆ ಅಂತ ನಾವು ಇವತ್ತಿಗೂ ಅಂದ್ಕೊಂಡಿಲ್ಲ. ಯಾಕಂದ್ರೆ ಅದೊಂದು ಮದರ್ ಬೋರ್ಡ್, ಅದು ಮಾತೇ ಇದ್ದಂಗೆ ನಮಗೆ ಆ ಸಿನಿಮಾ. ನಾವು ಏನೇ ಮಾಡಿರ್ಬೋದು, ಎಲ್ಲೋ ಹುಟ್ಟಿರ್ಬೋದು, ಏನೋ ಓದ್ಕೊಂಡಿರ್ಬೋದು, ಭಯಂಕರ ತಿಳುವಳಿಕೆ ಇತ್ತು ನಮಗೆ ಅಂತ ನಾವು ಅಂದ್ಕೊಂಡಿದ್ವಿ ಅವಾಗ. ಬಟ್ ಏನೇನೋ ಗೊತ್ತಿಲ್ಲ ನಮಗೆ ಅಂತ ಎರಡೆರಡು ಸಿನಿಮಾ ಫ್ಲಾಪ್ ಆಗಿ ಕಪಾಳಕ್ಕೆ ಏಟು ಬಿದ್ದ ಪೀರಿಯಡ್ ಅದು. ನಮ್ಗೇನೋ ಗೊತ್ತಿಲ್ಲ ಅಂತ ಇದ್ದಾಗಲೇ ನಮ್ಮಲ್ಲಿ ಏನೋ ಒಂದು ಸ್ವಲ್ಪ ಇದೆ ಅಂತ ಪಬ್ಲಿಕ್ ಡಬಲ್ ಟಿಕ್ ಹಾಕಿ ನಮ್ಮನ್ನ ನಡಿಯಪ್ಪ ಮುಂದೆ ನೀನು ನಮಗೇನಾದ್ರು ಎಂಟರ್ಟೈನ್ ಮಾಡು ಅಂತ ಪರ್ಮಿಷನ್ ಕೊಟ್ಟ ಸಿನಿಮಾ ಅದು ಮುಂಗಾರು ಮಳೆ. ಅದ್ರ ಕಾರಣೀಭೂತರು ಕೃಷ್ಣಪ್ಪ ಸರ್. ಅಲ್ಲಿಂದ ಇಲ್ಲಿವರೆಗೂ ಅದನ್ನ 18 ವರ್ಷ ಆಗಿದೆ ಅಂತ ನಾವು ಮತ್ತೆ ಮತ್ತೆ ಹೇಳ್ಕೊಂಡು ಹೇಳ್ಕೊಂಡು ನೆನಪಿಸ್ಕೋಬೇಕು ಬಿಟ್ರೆ ಅದು ನಿನ್ನೆ ಮೊನ್ನೆ ಥರಾನೇ ಕಾಣ್ತದೆ. ನನ್ ಕೃಷ್ಣಪ್ಪಣ್ಣ ಯಾವ್ದಾದ್ರು ಕಾರ್ ಇಳಿತಾ ಇದ್ರೆ ಅಥವಾ ಯಾವ್ದಾದ್ರು ಫಂಕ್ಷನ್ಗೆ ಬಂದ್ರೆ ಜಸ್ಟ್ ಇವಾಗ ತಾನೇ ಮುಂಗಾರು ಮಳೆ ಮುಗಿಸಿದೀವಿ, ನಾವು ಮತ್ತೆ ಸಿಕ್ಕಿದೀವಿ ಅನ್ನೋ ಥರದ್ದು ಒಂದು ಫೀಲಿಂಗ್ ಅದು. ಕಾರಣ ಅದು ಹಚ್ಚ ಹಸಿರಾಗಿ ಯಾವತ್ತಿಗೂ ಜನ ಮುದ್ದು ಮಾಡೋ ಸಿನಿಮಾನ ಕೊಟ್ಟಿದ್ದೀವಿ. ಅದು ನಮ್ಮ ಯಾರದ್ದು ಸಿನಿಮಾ ಅಲ್ಲ, ಅದು ಜನರ ಸಿನಿಮಾ, ಜನರೇ ಡಿಸೈಡ್ ಮಾಡಿದ ಸಿನಿಮಾ. ನಾವು ಕಾರಣೀಭೂತರಾದ್ವಿ. ಹಾಗಾಗಿ ಹೋಗಿ ನಮಗೆ 18 ವರ್ಷ ಕಳೆದಿದೆ ಅಂತ ಅನ್ಸೋದು ಇಲ್ಲ. ಟೈಟ್ಲು ಓದ್ದಾಗಲೂ ಅಷ್ಟೇ ಅನ್ಸುತ್ತದು, 18 ವರ್ಷ ಆಗಿದೆ ಆ ಸಿನಿಮಾಗೆ ಅಂತ.
ಭಟ್ರೆ, ಜಗ್ಗಿ ಜಗ್ಗಿ
ಜಗಿ ಹೇಳು.
ಈ ಹಾಡು ಉಟ್ಕೊಂಡಿದ್ದು ಹೇಗೆ ಮತ್ತೆ ಇದು ಯಾವ ಸಂದರ್ಭ, ಅಂದ್ರೆ ಯಾವ ಟೈಮಲ್ಲಿ ಬರೆದ್ರಿ, ಬೆಳಗ್ಗೆನೋ ಸಂಜೆನೋ ಅಥವಾ ಬೇರೆ ಎಲ್ಲಿ ಬರೆದ್ರಿ ಅನ್ನೋದೊಂದು.
ಇದನ್ನೇ ನಾನು ಅವನು ಮಾತಾಡಿದ್ದು. ನಾನು ಅವನು ಮಾತಾಡಿದ್ವಲ್ಲ,
ಅದ್ ನಿಮ್ ಭಾಷೆಯಲ್ಲಿ ನಮ್ಗೆ ಅದು ಅರ್ಥ ಆಗ್ಲಿಲ್ಲ, ಅದಕ್ಕೋಸ್ಕರ ಅರ್ಥ ಆಗ್ಲಿಲ್ಲ ಒಂದು. ಎರಡನೇದು, ಹರಿ ಅವ್ರಿಗೆ ಅದು ಹೆಂಗ್ ಕನ್ವಿನ್ಸ್ ಮಾಡೋ ಪದಗಳನ್ನೆಲ್ಲ ಜೋಡಣೆ ಮಾಡಿ ಹಾಡಕ್ ಸಾಧ್ಯ ಆಯ್ತು ಅನ್ನೋದು ಒಂದು ಪ್ರಶ್ನೆ ನಮ್ಗೆ. ಅದು ಅವ್ರಿಗೆ ಅರ್ಥ ಆಯ್ತೋ ಅಥವಾ ಏನೋ ಅವ್ರು ಬಂದಿದ್ದು ಹೇಳಿದ್ರು ಏನೋ ಗೊತ್ತಾಗ್ಲಿಲ್ಲ ನಮ್ಗೆ.
ನೀನು ಹರಿಯವ್ರ ದನಿಲಿ ಕೇಳಬೇಕು, ನನಗೆ ಅದು ತುಂಬಾ ಆಸೆ. ಸಾಯಂಕಾಲ ಟೈಮ್ ಹಾರಿಬಲ್ 24 ಅಂತ ಅವ್ರು ಹೇಳ್ತಾರೆ. ಇವಾಗ ನಿನ್ನ ಒಳಗಡೆನೂ ಏನೋ ಹುಟ್ಟುತ್ತೆ, ನೋಡ್ತಾ ಇರ್ಬೇಕಾದ್ರೆ. ಹರಿ ಎರಡು ಅದು
ಕೊನೆಯ ತನಕ ನೋಡಿದಾಗ ಜೋಕೆ ನಾನು ಬಳ್ಳಿಯ ಮಿಂಚು ಅಂತ ಹಾಡಿತ್ತಲ್ವಾ, ಅದ್ರ ಹಿನ್ನೆಲೆ ಏನು ನಾವು ಅರ್ಥ ಮಾಡ್ಕೊಂಡಾಗ ಆ ಪದಗಳು ನಮಗೆ ಬೇರೆ ಅರ್ಥನೇ ಕೊಡುತ್ತೆ. ಆ ರೀತಿ ನಿಮ್ದು ಈ ಸಾಂಗಲ್ಲಿ ನೋಡಿದಾಗ ಮೊದಲಿನಿಂದ ಕೊನೆಯ ತನಕ ಕೂಡ ಅದೇ ರೀತಿ ಒಂದು ಶೃಂಗಾರ ಎದ್ದು ಕಾಣ್ತಾ ಇದೆ. ಅದಕ್ಕೆ ನಮ್ಮ ಗುರುಗಳು ಕೇಳಿದ್ರು ಯಾವ ಸಮಯದಲ್ಲಿ ಈ ಸಾಂಗ್ ಬರ್ದಿದ್ರು ಅಂತ. ಅದಕ್ಕೆ ಮುಂದುವರೆದ ಭಾಗವಾಗಿ
ನಾನು ಆಗ ಹೇಳಿದೆ, ಅದು ಆಷಾಢದ ಟೈಮು. ನನ್ನ ಆಫೀಸಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಕಿಟಕಿಗಳು, ಗಾಳಿ ಬೀಸ್ತಾ ಇತ್ತು. ಹರಿಕೃಷ್ಣ ವಾಕಿಂಗ್ ಮಾಡ್ಕೊಂಡ್ರು. ಆ ಆಷಾಢದ ಎಫೆಕ್ಟ್ ಅವರಿಗಿತ್ತೋ ನನಗಿತ್ತೋ ಗೊತ್ತಿಲ್ಲ, ಬಟ್ ಇದು ಹುಟ್ಟಿದ್ದು ಆ ಟೈಮಲ್ಲಿ.
Thank you.